ಬರ್ತೀನಿ ಸರ್ ನಾನೊಬ್ಬಳು ಹಿಂದೂ ಆಗಿ ಬಂದಿದ್ದಂತೂ ನಿಜ ಅದು ಏನೇನು ನಡೀತೈತೆ ಅಂತ ನಾನು ವಿಡಿಯೋ ಮಾಡ್ಕೊಂಡು ಅಬ್ಸರ್ವ್ ಮಾಡ್ಕೊಂಡು ನನ್ನ ಪಾಡಿಗೆ ನಾನು ಹೋಗ್ತಾ ಇರ್ತೀನಿ ಒಂದಷ್ಟು ಹೆಣ್ಮಕ್ಳು ಬರ್ತಾರೆ ಅವ್ರ ಜೊತೆಗೆ ನಾನು ಕೂಡ ಭಾಗಿಯಾಗ್ತೀನಿ ಆಗ್ತಾ ಇರೋದ್ರ ಕಾರಣ ಲೇಡೀಸ್ ಪೊಲೀಸ್ನವರು ಕೂಡ ಇರ್ತಾರೆ ಅವರು ಕೂಡ ನನ್ನ ಮೇಲೆ ಕೈ ಮಾಡಿದ್ದಾರೆ ಬಟ್ ಅದೆಲ್ಲೂ ಕ್ಯಾಪ್ಚರ್ ಆಗಿಲ್ಲ ಬಟ್ ನಾನು ಅದನ್ನ ತಲೆಗೂ ಕೆಡಿಸ್ಕೊಂಡಿಲ್ಲ ಬಟ್ ಬರಬೇಕಾದ್ರೆ ತುಂಬ ಕ್ರೌಡ್ ಇತ್ತು ಹಂಗಾಗಿ ಯಾರೋ ಹುಡುಗರು ಹಿಂದೆ ಹಿಂದೆ ತಳ್ಳಿದ್ರು ಅನ್ನೋ ಒಂದೇ ಕಾರಣಕ್ಕೋಸ್ಕರ ಪೊಲೀಸ್ನವ್ರು ಬಂದು ನನ್ನ ಮೇಲೆ ಕೈ ಮಾಡಿದ್ದಾರೆ ಏಕಾಏಕಿ ಕೈ ಮಾಡಿದ್ದಾರೆ ಸರ್ ತುಂಬ ಜನದ ಮೇಲೆ ಹುಡುಗಿಗೆ ತುಂಬ ಕಾಲ್ ಬೇರೆ ಏಟಾಗಿದೆ ಅವರೆಲ್ಲ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ ಅವರೆಲ್ಲಾರು ಹೆಣ್ಮಕ್ಳು ಬಗ್ಗೆ ನಾನು ಕೇಳೋದಷ್ಟೇ ಅವನು ಸಸ್ಪೆಂಡ್ ಆಗಬೇಕು ಸರ್ ನಾನು ಮರ್ಯಾದೆ ಕೊಡಲ್ಲ ಯಾವುದೇ ಪೊಲೀಸ್ನವ್ರಿಗೂ ನಾನು ಮರ್ಯಾದೆ ಕೊಡೋಲ್ಲ ಅವ್ನು ಸಸ್ಪೆಂಡ್ ಆಗಬೇಕು ಅಷ್ಟೇ ಇಲ್ಲ ಸರ್ ವಿಡಿಯೋದಲ್ಲಿ ತೋರಿಸ್ತೀನಿ ಇದೆ ಹಾಂ ಅವ್ನು ಸಸ್ಪೆಂಡ್ ಅಷ್ಟೇ ನಾಳೆ ಯಾರೆಲ್ಲ ಬರ್ತಾರೆ ಅವನ್ನೆಲ್ಲ ನಾನು ಮೀಟ್ ಮಾಡ್ತೀನಿ ನಾಳೆ ಅಲ್ಲಿ ಆಗಿರೋ ನಾನು ದೂರ ಕೊಡೋಕೆ ನನ್ನ ಮುಂದೆ ಬರ್ತೀನಿ ಸರ್ ಕೊಡ್ತೀನಿ ಸರ್ ಖಂಡಿತ ನಾಳೆ ಏನೋ ಅವರು ಆ್ಯಕ್ಷನ್ ತಗೊಂಡಿಲ್ಲ ಇಲ್ಲ ಬಂದು ಕೇರ್ ಮಾಡಿಲ್ಲ ಅಂದರೆ ನಾನು ಆ್ಯಕ್ಷನ್ ತೊಗೊತೀನಿ ಸರ್ ಇಲ್ಲ ಸರ್ ನನ್ನ ಪಾಡಿ ನಾನು ಹೋಗ್ತಿರೋರಿಗೆ ಹೊಡೆದಿರೋದು ಬೇಕಾದ್ರೆ ಅಬ್ಸರ್ವ್ ಮಾಡಿ ಸರ್ ವಿಡಿಯೋದಲ್ಲಿದೆ ಅವ್ರು ನನ್ನ ಪಾಡಿ ನಾನು ಹೋಗ್ತಾ ಇದ್ದೀನಿ ಓಡೋಗ್ತಾ ಇದ್ದೀನಿ ಹೊಡಿತಾ ಇದ್ದೀರಲ್ಲ ಎಲ್ರಿಗೂ ಅಂತ ನಾನು ಓಡೋಗ್ತಾ ಓಡೋಗ್ತಿರೋ ಓಡಿಸ್ಕೊಂಡು ಬಂದು ಹೊಡಿತಾರೆ ಅಂತ ಅಂದರೆ ಇವನಿಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ ನಾನು ಕೇಳೋದಿಷ್ಟೇ ಅವ್ನ್ ಏನೇ ಇರ್ಲಿ ಅವ್ನ ಮನೆಯಲ್ಲಿ ಇಟ್ಕೊಬೇಕು ಸರ್ ಮನೆ ಮೇಲೆ ಕೈ ಮಾಡ್ತಾನೆ ಅವರಿಗೆ ಕೈ ಮಾಡಕ್ಕೆ ರೂಲ್ಸ್ ಕೊಟ್ಟಿದ್ದಾರೆ ಬರ್ತೀರಾ ನೀವು ಸೇಫ್ಟಿನ ನೋಡ್ಬೇಕು ಇವಾಗ ನೀನು ಹಿಂದೂ ಆದ್ರೆ ನಿನ್ ಬಟ್ಟೆ ಬಿಚ್ಚು ನೀನು ನೀನ್ ಮುಸ್ಲಿಮ್ಸ್ ಕೊಟ್ಟಿದ್ದೀಯಾ ಹಂಗಾದ್ರೆ ಸರ್ ನಿಮ್ಗೆ ಇದೆಲ್ಲ ಬೇಕು ನನ್ ಲೇಡೀಸ್ ಆಫೀಸರ್ ಹೇಳೋದಷ್ಟೇ ಜೆಂಟ್ಸ್ ಅವ್ರಿಗೆ ಹೇಳೋದು ಅಷ್ಟೇ ನೀವ್ ಹಿಂದೂ ಆಗಿದ್ರೆ ನಮ್ ಜೊತೆ ಬಂದ್ ಕೈ ಜೋಡಿಸ್ಬೇಕಿತ್ತು ಯಾಕೆ ಬಂದ್ ಕೈ ಜೋಡಿಸಿಲ್ಲ ಹಂಗ ನೀವ್ ಮುಸ್ಲಿಮ್ಸ್ ಕೊಟ್ಟಿದ್ದೀರಾ ಸಾವ್ರ ಕೊಟ್ಟಿದ್ದೀರಾ ಸರ್ ನೀವು ಹೇಳಿ ನಾನು ಒಬ್ಬಳು ಇಂದು ಈಗಲೂ ಸಾಯಿಸ್ಬಿಡ್ಲಿ ನಾನು ಸಹಾಯಕ್ಕೆ ನಾನು ರೆಡಿ ಇದ್ದೀನಿ ಬಟ್ ಹಿಂದೆಯಿಂದ ಬಂದು ಅಟ್ಯಾಕ್ ಮಾಡ್ತಾರೆ ಅಂತಂದ್ರೆ ಒಂದು ಹೆಣ್ಣಿಗೆ ಯಾವ ಥರ ಇದೆ ನಮ್ಮ ಸರ್ಕಾರ ಎಲ್ಲೋಗಿದೆ ಸರ್ ಸಿದ್ದರಾಮಯ್ಯ ಅವ್ರಿಗೆ ಇಷ್ಟೇ ನಮಗೆ ಎಲ್ಲೂ ಕೂಡ ಸ್ವಾತಂತ್ರ್ಯ ಇಲ್ಲ ಹೆಣ್ಮಕ್ಳುಗಳಿಗೆ ಇದೊಂದು ನಮಗೆ ಮಾಡ್ಕೊಳ್ಬೇಕಷ್ಟೇ ಆ ಏನಿದೆ ನಾಳೆ ಬಂದು ಅವ್ರು ನನ್ನನ್ನು ಮೀಟ್ ಆಗ್ಲೇಬೇಕು ಸರ್ ಅಷ್ಟೇ ಹಾಂ ಮಾಡ್ಸಿದ್ದೀನಿ ಸರ್ ನಾನು ಮಾಡ್ಸಿದ್ದೀನಿ ನಾಳೆ ಬಂದು ಇದೇನು ಆಗಲಿಲ್ಲ ಅಂದ್ರೆ ನಾನು ದೂರ ಕೊಡೋಕೆ ರೆಡಿ ಆಗ್ತೀನಿ ಹಾಂ ಕೊಡ್ತೀನಿ ಖಂಡಿತ ಕೊಡ್ತೀನಿ ಹಾಂ ಇದೆ ಸರ್ ವಿಡಿಯೋ ಪ್ರತಿ ಒಂದ್ ಕಡೆ ಸಿ ಎಮ್ ಅವ್ರಿಗೂ ಕೂಡ ತಲುಪಿದೆ ಸರ್ ವಿಡಿಯೋ ನನಗೆ ಕೆಲಸ ಮಾಡಕ್ ಬಿಡ್ತಿಲ್ಲ ಎಲ್ಲರೂ ಬಂದು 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 ಏನಿದು ವೀಡಿಯೋ ಬಂದು ಸಾಕಾಗ್ಬಿಟ್ಟಿದೆ ಸರ್ ಯಾವನ ಯಾವನ್ ನಾವು ಹೊಡಿಸ್ಕೊಂಡು ಅವಮಾನ ಮಾಡಿಸಿಕೊಳಂತದ್ ಏನೈತೆ ಸರ್ ನಮಗೆ ನಾವು ದುಡ್ಕೊ ತಿಂತಾ ಇದೀವಿ ಇವ್ರ ಭಿಕ್ಷಾ ಬಿಡ್ಕೊ ತಿಂತಿದಾರೆ ಅಷ್ಟೇನೆ ಎಂದಕ್ಕಷ್ಟೇ ಇವರು ಬೇಡವರು ನಿಯತ್ತಾಗಿರ್ಬೇಕು ಸರ್ ಅದಕ್ಕೆ ಬಂದು ಕಂಡೋರ್ ಮೇಲೆ ಹೆಣ್ಮಕ್ಳು ಮೇಲೆಲ್ಲ ದೌರ್ಜನ್ಯ ಅವ್ರದು ಇಷ್ಟೇಳಕ್ಕೆ ಇಷ್ಟಪಡ್ತೀನಿ ಸರ್ ಅಷ್ಟೇ ಖಂಡಿತ ಕ್ರಮ ತಗೊಳ್ಳಿಲ್ಲ ಅಂದರೆ ನಾವೇ ತಗೊಳ್ತೀವಿ ಸರ್ ಅಷ್ಟೇನೆ ಒಂದು ಹಿಂದೂ ಹೆಣ್ಮೇಲೆ ಕೈ ಮಾಡಿದ್ದಾನೆ ಅವನಂತೂ ಬಿಡೋ ಚಾನ್ಸೇ ಇಲ್ಲ ಇಷ್ಟೇನೆ ಸರ್ ಜ್ಯೋತಿ